ಮೇನಲ್ಲಿ ಏನು ನರ್ಸ್ ಆಫ್ ಪ್ರೇಮಲ್ ಎಫ್ ಮಾಡಿಕೊಡಬೇಕೆಂದು ಶಾಸಕರು ಸರ್ಕಾರಕ್ಕೆ ಪತ್ರ ಬರ್ತಾರೆ ಆ ಪತ್ರ ನಡೆದ ನಂತರ ಅದಕ್ಕೆ ದಾಖಲಾತಿ ಅಷ್ಟಕೊಂಡು ಅದನ್ನೆಲ್ಲ ಪ್ರೋಸಸ್ ಆಗಿ ಕಳೆದ ಮೇನಲ್ಲಿ ಸರ್ಕಾರದಿಂದ ಅಪ್ರಾಧಿಕಾರಕ್ಕೆ ಆದೇಶ ಆದೇಶ ಆದ ನಂತರ ಎರಡು ಎರಡು ತಿಂಗಳ ನಂತರ ಕಂಪ್ಲಿ ರಚನೆ ಆಗುತ್ತೆ ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಎಲ್ಲ ಸಹಕಾರದ ನಾಗಣ್ಣವರನ್ನ ನಿರ್ದೇಶನಾಗಿ ನಿರ್ದೇಶಕಾಗಿ ರಾಮಶಂಕರ್ ಕುಮಾರ್ ಈ ಒಂದು ಪ್ರಾಧಿಕಾರದಲ್ಲಿ ಪ್ರತ್ಯೇಕ ಇದು ನಾಳೆ ತಾರೀಕು ಎರಡು ತಿಂಗಳ ಮೊದಲೇ ಕಚೇರಿ ಪ್ರಾರಂಭ ಆಗಿತ್ತು ಆದರೆ ಒಳಗಡೆ ಸ್ವಲ್ಪ ಕೆಲಸ ಮಾಡೋದ್ರಿಂದ ತಡವಾಗಿ ಕಚೇರಿ ಕರೀತಾ ಇರಲಿಲ್ಲ ಏನೇ ಕೆಲಸ ಆಯಿತು ಕೋಲಾರ ಟೌನ್ ಟಾನಿಂಗಲ್ಲಿ ಹೋಗಿ ಅಲ್ಲಿಂದಲೇ ಅವ್ರು ಕಾರ್ಯನಿರ್ವಹಿಸ್ತಾ ಇನ್ನು ನಮಗೆ ಈಗ ಒಂದು ಕೋಲಾರ ಟೌನ್ ಖಾನಿಕ್ ಅಸಿಸ್ಟೆಂಟ್ ಡೈರೆಕ್ಟರ್ ಆದರೆ ವಿಶ್ವನಾಥ್ ಅವ್ರನ್ನ ಇಲ್ಲಿ ಡೆಪ್ಯುಟೇಷನ್ ಮಾಡಿದ್ದಾರೆ ನಮ್ಮ ಸದಸ್ಯ ಕಾರ್ಯದರ್ಶಿಯಾಗಿ ಡೆಪ್ಯೇಷನ್ ಮಾಡಿದ್ದಾರೆ ನಮ್ಗೆ ಏಳರಿಂದ ಎಂಟು ಜನ ಸಿಬ್ಬಂದಿ ಸಿಬ್ಬಂದಿ ಬಿದ್ದಿದೆ ಅದನ್ನು ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ ಆದಷ್ಟು ಬೇಗ ಸರ್ಕಾರದಿಂದ ಏಳರಿಂದ ಎಂಟು ಜನ ಸಿಬ್ಬಂದಿ ನಾಳೆಯಿಂದ ಅಧಿಕೃತ ರೈತ ಕಚೇರಿ ಪ್ರಾರಂಭ ಆಗುತ್ತೆ ಸರ್ಕಾರದ ಉದ್ದೇಶ ಏನಂದ್ರೆ ಇಲ್ಲಿ ಏನು ಡೆವಲಪ್ಮೆಂಟ್ ಹೆಚ್ಚಾಗಿ ಆಗ್ತದೆ ಬೆಂಗಳೂರು ಹತ್ರದಲ್ಲಿರುವಂಥ ನರಸಾಪುರ ಏನು ಡೆವಲಪ್ಮೆಂಟು ಅತಿ ವೇಗವಾಗಿ ಬೆಳೀತಿದ್ದು ಆ ಡೆವಲಪ್ಮೆಂಟ್ ಏನು ಬೇಕು ಆಗ್ತದೆ ಅದು ಕ್ರಮಬದ್ಧವಾಗಿ ಕ್ರಮಬದ್ಧವಾದಂಥ ಬಡಾವಣೆಗಳಾಗ್ತದೆ ಅದು ಜೆ ಡಿ ಸರ್ಕಾರದಿಂದ ಆಗಿರೋದು ಇದಾದ ನಂತರ ಯಾವುದೇ ಫಿಲಿಂಗು ಬ್ಲಾಂಡು ಮ್ಯಾನುಫ್ಯಾಕ್ಚರ್ ನಮ್ಮ ಕಚೇರಿಯಿಂದಲೇ ಆಗ್ಬೋದು ಕ್ರಮಬದ್ಧವಾಗಿ ಬೇಕು ಏನಂತ ಗೌರ್ಮೆಂಟ್ ಆಫೀಸ್ ಇದಾದ ನಂತರ ನಾವು ಮಹಾಯೋಜನೆಯನ್ನು ತಯಾರು ಮಾಡ್ತೀವಿ ಮಾಸ್ಟರ್ ಟ್ರ್ಯಾಕ್ ತಯಾರು ಮಾಡ್ತೀವಿ ಅರವತ್ತೈದು ಸಾವಿರ ಎಕರೆ ಅರವತ್ತೈದು ಸಾವಿರ ಎಕರೆಯಲ್ಲಿ ಮಾಸ್ಟರ್ ತಯಾರು ಮಾಡೋದು ಏನಂದರೆ ನಾವು ಅದರಲ್ಲಿ ಗ್ರೀನ್ ಝೋನ್ ಅಂತ ಅಗ್ರಿಕಲ್ಚರ್ಗೆ ರಿಸರ್ವ್ ಮಾಡ್ತೀವಿ ಎಲ್ಲೋ ಝೋನ್ ಅಂತೇಳಿ ಡೆವಲಪ್ಮೆಂಟ್ ಪ್ರೋಸೆಸ್ಗೆ ರಿಸರ್ವ್ ಮಾಡ್ತೀವಿ ಎಲ್ಲೋ ರೆಡ್ ಝೋನ್ ಅಂತೇಳಿ ಏನೋ ಪಬ್ಲಿಕೊಪಿ ಬಂದು ಎಂ ಪಿ ಪಾಸ್ನ ಬೇಕು ಅಂತ ರೆಡ್ ಝೋನ್ ಅಂತ ಮಾಡ್ತೀವಿ ಒಂದಷ್ಟನ್ನು ಕಮರ್ಷಿಯಲ್ ಆಗಿ ಮಾಡ್ತೀವಿ ಇದನ್ನೆಲ್ಲ ಮಹಾಯೋಜನ ತಯಾರು ಮಾಡ್ತೀವಿ ಈಗಾಗಲೇ ನಾವು ನೆಕ್ಸ್ಟ್ ಮೀಟಿಂಗನ್ನು ಕ್ಲೀನ್ ಮಾಡೋದು ಆದಷ್ಟು ಬೇಗ ಮಹಾಯೋಜನೆ ಮಾಡ್ತೀವಿ ಒಂದು ವರ್ಷದೊಳಗಡೆ ಮಹಾಯೋಜನೆ ಆಗ್ಬೋದು ಅಂತ ಆ ಯೋಜನಾ ಪ್ರಕಾರವಾಗಿ ಏನೇನಿದೆಯೋ ಅದ್ರ ಪ್ರಕಾರವಾಗಿ ಎಲ್ಲ ಗೆ ನಾವು ಮರೆಯಬಹುದು ಅದ್ರ ಪ್ರಕಾರವನ್ನು ಗ್ರಾಮ ಪಂಚಾಯತಿಯಿಂದ ಪಟ್ಟಣ ಪಂಚಾಯಿತಿ ಬಂದ್ಬಿಟ್ಟು ಎರಡು ಗ್ರಾಮ ಪಂಚಾಯತಿ ನಮ್ಮ ವ್ಯಾಪ್ತಿಗೆ ಬರೋದು ಹದಿನೈದು ಗ್ರಾಮ ಪಂಚಾಯತಿ ಯೋಜನಾ ಪ್ರಾಧಿಕಾರಕ್ಕೆ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಪಟ್ಟಣ ಪಂಚಾಯತಿ ಮಾತ್ರ ಸೀಮಿತ ಇದು ಪಟ್ಟಣ ಪಂಚಾಯತಿ ಸೀಮಿತ ಅಲ್ಲ ವೇಮರ್ ಹೋಗಲಿ ಕನ್ಸಾಪುರ್ ಹೋಗ್ರಿ ಒಕ್ಲೇರಿ ಹೋಬಳಿ ಮುದುವತಿ ಪಂಚಾಯಿತಿ ಬಿಟ್ಟು ನೂರ ಹದಿಮೂರು ಹಳ್ಳಿ ಈ ಪ್ರಾಧಿಕಾರದಲ್ಲಿ ಒಟ್ಟು ಅರವತ್ತೈದು ಸಾವಿರ ಎಕರೆ ಈ ಪ್ರಾಧಿಕಾರ ವ್ಯಾಪ್ತಿಗೆ ಬರ್ತದೆ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕಾರಿ ಕಾರ್ಯಕರ್ತರಾಗಿ ಹಾಗೂ ಈ ಈ ಪ್ರಾಧಿಕಾರ ಆಗ್ಬೇಕಾದಾಗ ಅದನ್ನ ಹೆಚ್ಚು ನಾನು ಓಡಾಡಿಸಿದ್ರಿಂದ ನನಗೆ ಜವಾಬ್ದಾರಿ ಕೊಟ್ಟಿದ್ದು ಮಾಡಿಸ್ಬೇಕು ಅಗತ್ಯ ಜನ ಅದರಿಂದ ಓಡಾಡಿ ನಾವು ಸಮಿ ಮಾಡಿದ್ದೀಯ ಈ ಸೂಕ್ತವಾಗಿದೆಯಾ ಈ ಕೆಲಸವನ್ನು ವಯಸ್ಸು ಏನೇ ಸೂಕ್ತವಾಗಿದೆಯಾ ಅವರನ್ನ ಕರೆದುಕೊಂಡಿದ್ದ